Gadag ನಗರದ ತೋಂಟದ ಸಿದ್ಧಲಿಂಗ ಶ್ರೀಗಳ ಕನ್ನಡ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶಶಿಕಲಾ ಶಂಕರಗೌಡ ಪಾಟೀಲ್ ಸ್ಮರಣಾರ್ಥ ದತ್ತಿ ಪ್ರಶಸ್ತಿ ಪ್ರದಾನ ಹಾಗೂ ಪಾರ್ವತಿ ಚಂದ್ರಶೇಖರ್ ಹನುಮಸಾಗರ ಸ್ಮರಣಾರ್ಥ ದತ್ತಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಶಶಿಕಲಾ ಶಂಕರಗೌಡ ಪಾಟೀಲ್ ಸ್ಮರಣಾರ್ಥ ದತ್ತಿ ಪ್ರಶಸ್ತಿಯನ್ನ ಬಸವತತ್ವ ಚಿಂತಕರು ಹಾಗೂ ಪ್ರಸಾರಕರಾದ ಗಿರಿಜಕ್ಕ ಧರ್ಮರೆಡ್ಡಿ ಅವರಿಗೆ ಹಾಗೂ ರಂಗಭೂಮಿಯ ಹಿರಿಯ ಕಲಾವಿದೆಯಾದ ಗಾಯತ್ರಿ ಎಸ್ ಹಿರೇಮಠ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಭಾರತಿ ಮೋಹನ್ ಕೋಟಿಯವರು ತಂದೆ ಶಾಂತರಸರ ಸ್ಮರಣಾರ್ಥವಾಗಿ ದತ್ತಿಯನ್ನ ಸ್ಥಾಪಿಸಿದರು. ಶಿಲ್ಪಾ ಕುರಟ್ಟಿಯವರು ಮಹಿಳಾ ಪರ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ಮಂಜುಳಾ ವೆಂಕಟೇಶಯ್ಯ ಪರಿಚಯಿಸಿದರು. ಜಯಶ್ರೀ ಅಂಗಡಿ ನಿರೂಪಿಸಿದರು. ಡಾಕ್ಟರ್ ರಶ್ಮಿ ಅಂಗಡಿ ಸ್ವಾಗತಿಸಿದರು. ಭಾಗ್ಯಶ್ರೀ ಹುರ್ಕಡ್ಲಿ ಕೊನೆಯಲ್ಲಿ ವಂದಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಿಶೋರ್ ಬಾಬು ನಾಗರಕಟ್ಟಿ, ಡಿಎಸ್ ಬಾಪುರಿ, ಸರ್ವಮಂಗಲ ಗುಜಮಾಗಡಿ, ಉಮಾದೇವಿ ಕಣವಿ, ಭಾರತಿ ಕೋಟಿ, ರಾಜೇಶ್ವರಿ ಬಡ್ನಿ, ಶೈಲಶ್ರೀ ಕಪ್ಪರದ್, ಶ್ರೇಯಾ ಪಾಟೀಲ್, ವೀರಣ್ಣ ಗುಜಮಾಗಡಿ, ಡಾಕ್ಟರ್ GB Patil, doctor Rajashekhar Danareddy, BB Patil, Parameshwar Airani, Basavaraj Ganappanavar, Basavaraj Vari, Rachappa Kupasad, Chanveerappa Dundur, Basavaraj Girittimmannavar, doctor BB Hulagundi ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಯಾರು ಇಲ್ಲ, ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ, ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ.
ಹೆಸರಿನೊಳಗೆ ಒಂದು ಸನ್ಮಾನವನ್ನು ಮಾಡಿದ್ದೀವಿ. ಅದಕ್ಕೆ ಮಿಕ್ಕಿ ಅವರು ಈ ಒಂದು ಸಮಾಜದೊಳಗೆ ಬಹಳ ಅತ್ಯುನ್ನತವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಶರಣೆ ಗಿರಿಜಕ್ಕ ಧರ್ಮರೆಡ್ಡಿಯವ್ರ ಬಗ್ಗೆ ಬಹಳ ಜನರಿಗೆ ಗೊತ್ತಿದೆ. ಮಠದ ಪರಂಪರೆಗೆ ಬಂದಿರತಕ್ಕಂಥವ್ರು, ಇಡೀ ತಮ್ಮ ಬದುಕನ್ನ ಬಸವ ತತ್ವಕ್ಕೆ ಮೀಸಲಾಗಿರಿಸಿಕೊಂಡಿರ್ತಕ್ಕಂಥವ್ರು. ಬಸವಾದಿ ಶರಣರ ವಿಚಾರಗಳನ್ನ ಜನಮಾನಸಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಅವರು ಸುಮಾರು 6 ಪುಸ್ತಕಗಳನ್ನ ಆ ವಚನದ ಹಿನ್ನೆಲೆ ಒಳಗನ ಬರೆದು ಪ್ರಕಟ ಮಾಡಿದ್ದಾರೆ. ಅಷ್ಟೇ ಇಲ್ಲದಾಗಿದ್ದಾಗ ಕೂಡ ಅವರು ಸುಮಾರು 8 ವರ್ಷಗಳ ಕಾಲ ಅಲ್ಲಿಯ ಜನರಿಗೆ ಬಸವಾದಿ ಶರಣರ ವಿಚಾರಗಳನ್ನ ಅವರು ಜನಮಾನಸಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅವರು ನಿರಂತರವಾಗಿ ಆ ಕಾಯಕದೊಳಗೆ ಅದಾರ. ಮಹಿಳೆಯಾಗಿ ಆ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮಗೆಲ್ಲ ಮಾದರಿ ಅನ್ನುವ ಹಿನ್ನೆಲೆ ಒಳಗೆ.
12ನೇ ಶತಮಾನ ಬಸವಾದಿ ಶರಣರ ಕಾಲದಲ್ಲಿ ಹೊರತುಪಡಿಸಿ, ಬಸವಾದಿ ಶರಣರ ಕಾಲದಲ್ಲಿ ಮಾತ್ರ ಹೆಣ್ಣು ಮಗಳನ್ನ ಸರಿ ಸಮಾನ ರೀತಿಯಲ್ಲಿ ನಡೆಸಿಕೊಂಡ್ರು. ಅದು ಬಿಟ್ರೆ ಯಾವ ಕಾಲದಲ್ಲೂ ಕೂಡ ಸರಿ ಸಮಾನವಾಗಿ ಅವ್ರು ನಮ್ಮನ್ನು ಕಾಣಕ ಧೈರ್ಯ ಸಾಲಕತ್ತಿಲ್ಲೋ ಏನ, ಅವರಿಗೆ ಏನಾದ್ರೂ ಈಗೋ ಹರ್ಟ್ ಆಗುತ್ತೋ, ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ನಮಗ್ ತಿಳಿವಲ್ತ್ರಪ್ಪ. ಯಾಕಂದ್ರೆ ಎಲ್ಲಾರು ಕೆಲಸ ಮಾಡ್ತೀವಿ ಅವ್ರು ನಾವು, ಆದ್ರೆ ನಮಗ್ ಯಾಕೆ ಸಮಾನರಾಗಿ ಕಾಣಂಗಿಲ್ಲ? ಅದು ಒಂದ್ ಸಮಾನರಾಗಿ ಕಾಣ್ಬೇಕಂದ್ರ ನಮಗೊಂದ್ ಭಿಕ್ಷೆ ಕೊಡೋದಂತ ತಿಳ್ಕೊಂಡ್ಬಿಟ್ಟಾರ. ಆ ಭಿಕ್ಷೆ ನಮಗ್ ಬೇಡ.
ತಾಯಿಯವರ ಆಶೀರ್ವಾದ ಅಂತ ನಾನಿಲ್ಲಿ ಭಾವಿಸ್ತಾ ಇದ್ದೀನಿ. ಯಾಕಂತಂದರೆ ಹಿರಿಯರ ಆಶೀರ್ವಾದ ಬಹಳ ಮುಖ್ಯ. ನಾವಂತೆ ಅವರೇನು ಮಾಡಿಬಿಡು ಅಂತ ಉದಾಸೀನ ಭಾವ ತಾಳೋರು ಭಾಳ ಜನ ಇದ್ದಾರೆ. ಆದರೆ ಅವರ ಒಂದು ಆಶೀರ್ವಾದ ಭಾಳ ಮುಖ್ಯ ಆಗ್ತದೆ. ಅದಕ್ಕೆ ನಾ ಇಲ್ಲಿ ಇವತ್ತು ಬಂದೀನಿ ಅಂತಂದರೆ ಈ ಗದಗಿಗೆ ಭಾಳ ಹಳೇಕೆ ಆಗೀನಿ ಅಂತ ನನಗನ್ನಿಸ್ತದೆ. ಸುಮಾರು 13 ವರ್ಷ ಆಯಿತು ನಾನು ಇಲ್ಲಿಗೆ ಬಂದು, ಗದಗಿನಕ್ಕೇ ಆಗೀನೇನೋ ಅನ್ನಿಸ್ತದೆ. ಆದರೆ ಪೂಜ್ಯರು ಅದಕ್ಕೆ ಬಹಳ ಸಹಕಾರ ಕೊಟ್ಟರು, ಸಿದ್ಧಲಿಂಗ ಮಹಾಸ್ವಾಮಿಗಳು. ಯಾಕಂತಂದ್ರೆ ನಾನು ಆಸ್ಟ್ರೇಲಿಯಾದಾಗ ಇದ್ದಾಗ ಅವ್ರು ಬಂದಿದ್ದರು. ಅಲ್ಲೆಲ್ಲ ಕೆಲಸ ನೋಡಿ ಖುಷಿ ಪಟ್ಟರು. ಅಲ್ಲಿ ನಾಟಕಗಳು ನೋಡಿ ಕರ್ನಾಟಕದಾಗ ಆಗಲಾರ್ದಂಥ ನಾಟಕಗಳು ನೀವು ಇಲ್ಲಿ ಮಾಡಿಸಿರಿ ಅಂತ ಭಾಳ ಖುಷಿ ಪಡ್ತಿದ್ರು. ಓದೋ ಪುಸ್ತಕಗಳು ಕೊಡ್ತಿದ್ರು. ಎಷ್ಟೊಂದು ಸಹಕಾರ ಕೊಟ್ಟರು ನನಗಿಲ್ಲಿ.